ಬಳ್ಳಾರಿಯಲ್ಲಿ ನಿನ್ನೆ ಆಯೋಜಿಸಿದ್ದ ದಿವಂಗತ ನಾಡೋಜ ಬೆಳಗಲ್ಲು ವೀರಣ್ಣ ರಾಷ್ಟ್ರೀಯ ಸ್ಮಾರಕ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿದ ಲೇಖಕಿ ಡಾ ವಸುಂಧರಾ ಭೂಪತಿ ವೀರಣ್ಣ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮೂಲಕ ಗೌರವ ಸಲ್ಲಿಸಿದರು.
ಬೆಳಗಲ್ಲು ವೀರಣ್ಣನವರಿಗೆ ನಮನವನ್ನ ಸಲ್ಲಿಸುವಂತ ಈ ಅಭೂತಪೂರ್ವ ಕುಂಚ ಬ್ರಹ್ಮ.
ಬಳಿಕ ಕುಂಚ ಬ್ರಹ್ಮ ನಾಡೋಜ ವಿಟಿ ಕಾಳೆ ಅವರಿಗೆ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಹಾಸ್ಯನಟ ಮೈಸೂರು ರಮಾನಂದ, ಕಲಬುರಗಿ ರಂಗಾಯಣದ ನಿರ್ದೇಶಕ ಸುಜಾತ ಜಂಗಮಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು. ಡಾ ವಸುಂಧರಾ ಭೂಪತಿ, ಕಲೆ ಸಂಸ್ಕೃತಿ ಮರೆಯಾಗುತ್ತಿರುವ ಇಂದಿನ ದಿನಗಳಲ್ಲಿ ತೊಗಲು ಗೊಂಬೆಯಾಟ ಕಲೆ ಉಳಿಸಿ ಬೆಳೆಸಲು ಪಠ್ಯದಲ್ಲಿ ಸೇರಿಸಬೇಕೆಂದು ಸರ್ಕಾರವನ್ನು ಒತ್ತಾಯಿಸಿದರು.
ಹಲವಾರು ಸಾಮ್ಯತೆಗಳಿದೆ, ಹಲವಾರು ವಿಶಿಷ್ಟತೆಗಳಿದೆ ಇಬ್ಬರಲ್ಲೂ. ರಂಗಭೂಮಿ ಮತ್ತೆ ತೊಗಲು ಬೊಂಬೆಯಲ್ಲಿ ನಮ್ಮ ವೀರಣ್ಣವರು ಪ್ರಸಿದ್ಧರಾದ್ರೆ, ಚಿತ್ರಕಲೆ ಮತ್ತೆ ಸಾಹಿತ್ಯದಲ್ಲಿ ವಿ ಟಿ ಕಾಳೆಯವರು ಪ್ರಸಿದ್ಧಿಯನ್ನು ಪಡೆದವರು.
ಮೈಸೂರು ರಮಾನಂದ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೊಗಲುಗೊಂಬೆ ಆಟದಲ್ಲಿ ಹೆಸರಾಗಿದ್ದ ಬೆಳಗಲ್ಲು ವೀರಣ್ಣ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ನೀಡಬೇಕೆಂದು ಸರ್ಕಾರವನ್ನು ಆಗ್ರಹಿಸಿದರು.
ಕೊಡ್ತಾರೆ, ಅವ್ರಿಗೆ ಪಾರದರ್ಶಕ ಪ್ರಶಸ್ತಿ ಕೊಡ್ಲಿಲ್ಲ. ಹಾಗೇನೆ ಈ ನಮ್ಮ ಬೆಳಗಲ್ ವೀರಣ್ಣವ್ರಿಗೆ ಪದ್ಮಶ್ರೀ ಪ್ರಶಸ್ತಿ ಖಂಡಿತವಾಗ್ಲೂ ಬರ್ಬೇಕಾಗಿತ್ತು. ಹೌದಲ್ವ ಹನುಮಂತವರೇ? ನಿಮಗಂತಲ್ಲ, ಮಕ್ಕಳಿಗೆ ಅಂತಲ್ಲ, ನಾವು ಅವ್ರ ಸ್ನೇಹಿತರಾಗಿ ನಮ್ಮ ಒಡನಾಡಿಗಳಾಗಿ ಈಗಲೂ ಸರ್ಕಾರ ಮರಣೋತ್ತರ ಪ್ರಶಸ್ತಿ ಕೊಟ್ರೆ ನನ್ನಂತ ನಿಮ್ಮಂತ ಸಂತೋಷ ಪಡೋದು ಬೇರೆ ಯಾರು ಇಲ್ಲ.
ಚಿತ್ರಕಲಾವಿದ ವಿಟಿ ಕಾಳೆ ಪ್ರತಿಯೊಂದರಲ್ಲಿ ಹೊಸತನ ಹುಡುಕುತ್ತಿದ್ದ ವೀರಣ್ಣ ಅವರು ಸ್ವಾತಂತ್ರ್ಯ ಹೋರಾಟ, ಏಡ್ಸ್ ಬಗ್ಗೆ ಜಾಗೃತಿಯ ತೊಗಲುಗೊಂಬೆ ಮೇಳವನ್ನು ವಿದೇಶದಲ್ಲೂ ನಡೆಸಿ ಅಪಾರ ಖ್ಯಾತಿ ಗಳಿಸಿದ್ದರು ಎಂದು ಸ್ಮರಿಸಿದರು.
ಕರ್ನಾಟಕ, ಬಳ್ಳಾರಿ ಅಥವಾ ಇಲ್ಲಿ ಅಕ್ಕಪಕ್ಕದ ಊರಿನಲ್ಲಿ ತೋರಿಸಿ ಅಲ್ಲ, ಪರದೇಶಗಳಲ್ಲಿಯೂ ಕೂಡ ಆ ಚಿತ್ರಗಳನ್ನು, ಬಳ್ಳಾರಿಯ ತೊಗಲು ಗೊಂಬೆಯ ಆಟವನ್ನು ವಿದೇಶಿಗರಿಗೂ ಕೂಡ ತೋರಿಸಿ ಶಾಬಾಸ್ಗಿರಿಯನ್ನು ಮಾಡಿದಂಥ ವ್ಯಕ್ತಿ ಬೆಳಗಲನ್ನು.
ಇದಕ್ಕೂ ಮುನ್ನ ನಡೆದ ಜಾನಪದ ಕಲಾ ತಂಡಗಳ ಭವ್ಯ ಮೆರವಣಿಗೆ ಆಕರ್ಷಣೀಯವಾಗಿತ್ತು.